ನೋಡಿ, ಇದು ನೋಡಿ ಏನಂದ್ರೆ ಎಷ್ಟು ಮಿಸ್ಟೇಕ್ ಆಗೈತೆ ತೊಂಬ.
ಈಗ ಹೊಳ್ಳಿ ಇದನ್ನ ಬರೆಯಕತ್ತೀನಿ ರೀ.
ಇಲ್ಲಿಂದ ಏನಾಗೈತೆ ಮಿಸ್ಟೇಕ್ ನೋಡಿ, ಎಲ್ಲಿ ಮಿಸ್ಟೇಕ್ ಆಗೈತೆ ನೋಡಿ.
ನಂದ ರೀ. ಇವು ನಂದ್ರಿ.
ನಾ ಏನು ಹೇಳಿ ನಿನಗಾಗಲೇ? ಇದು ನೋಡು, ಸ್ಥಾನ ಸ್ಥಾನ ಹೆಂಗಾಗಬೇಕಾಗಿತ್ತು? ಸ ಸ ಹೆಂಗಾಗಬೇಕದು? ಸ ಸ ಹಿಂಗಾಗಬೇಕು. ಸ್ಥಾ ನೀ ಏನು ಮಾಡಿದು?
ಅದ ಅಲ್ಲೇ ನಮ್ಮ ಅಪ್ಪಾಜಿಗೆ ಟೀಚರ್ ಬಿಡ್ತಾರೆ, ಒಂದ ನೋಡಿದಂದ್ರ ಲೇಟ್ ನೋಡ್ತಾರ ನಂಗೆ.
ಸ ಹಿಂಗೆ ಮಾಡಿ. ಸ ಹೆಂಗೆ ಬರಿಬೇಕು? ಹಿಂಗೆ ಬರೋದು.
ಟೀಚರ್, ಇದು ರೀ ಹಂಗೈತ್ರಿ ಅಪ್ಪ, ನೋಡ್ರಿ.
ಇದು ಹಂಗಾಗೈತಿ.
ಇದು
ಸ್ಥಾ ಸ್ಥಾ ಹೆಂಗೈತಿ? ಸ ನೋಡ್ದ, ಹಿಂಗೆ ಬರಿಬೇಕು, ಹಿಂಗೆ ಬರಿಬೇಕು. ಸ್ಥಾ
ಇದು ರೀ ಈಚೆ ಇದು ರೀ.
ಶಾಂತಿವನ್ ಶಾ. ಇದು ನೋಡು, ಶಾ ಶಾ ಶಾಂತಿ ತಿವನ್, ಅದು ತಪ್ಪಾಗೈತಿ. ಶಾ ಚೆನ್ನಾಗಿ ಬರೀ, ಇರ್ಲಿ, ಅಡ್ಡಿ ಇಲ್ಲ. ಆದ್ರೆ ಇಲ್ಲಿ ಇದು ಕೊಡು, ಟಿಕ್ಕಿ ಕೊಡು, ಎಲ್ಲದು ಕೊಡು ಒಂದು. ಹೋಗು ನೀನು, ಬಾರ ಇಲ್ಲಿ, ಬಾ ಇಲ್ಲಿ. ಈಗ ನೋಡ್ದ, ಕಾರ್ಯಾಲಯ ಎದ್ ಬಾ ಇಲ್ಲಿ.
ಇವ್ರ ಏನ್ ಟೀಚರ್ ರೀ?
ಈ ಕಾರ್ಯಾಲಯ ಕಾರ್ಯಾಲಯ ಇಲ್ಲದ ಕರ್ತಾಲಯ ಆಗೈತಿ.
ಹ್ಞೂ ರೀ
ಇಲ್ಲಿ ಸೊನ್ನೆ ಬರಬಾರ್ದು, ಸೊನ್ನೆ ಬರಬಾರ್ದು.
ಟೀಚರ್, ಒಂದ ಐತಿ. ಸೊನ್ನೆ ಬರಕ್ಕೆ ಹೋಗ್ಬಾರ್ದನ್ರಿ?
ಕಾರ್ ಏ ಹೆಂಗೈತಿ ನೋಡಿ, ನೋಡ್ಲಿ. ಯ ಏನ ಬೇರೆ, ಥನ ಬೇರೆ. ಇಲ್ಲಿ ನೋಡು. ಹಾಂ, ಒಳ್ಳೆ ಇದು ಅತಿಥಿಯೋ. ಇಲ್ಲಿ ಯ ಹೋಗಿ ಥ ಬರ್ದಿ, ಥ ಹೋಗಿ ಯ ಬರ್ದಿ. ಇದು ಯ
ಹ್ಞೂ ರೀ.
ಗಂಟೆ ಬರೋದಿಲ್ಲ ಏಕ ಉಲ್ಟಾನ. ಹಿಂಗೆ ನೋಡಿದ್ರೆ ನಾಗತೆ ಕಾಣತ್ತೆ ಹಿಂಗೆ. ಹಾಂ, ಥ ಥಗ ಗಂಟೆ ಬರ್ತೈತಿ ಇಲ್ಲಿ. ಇದು ಥ ತಲೆಯಾಗಿಟ್ಕೋ.
ಇದು ತೋ ಆಗಿಲ್ಲನ್ರಿ, ಯೋ ಆಗೈತೇನ್ರಿ ಇದು ರೀ?
ಹಾಂ, ಇದು ಯ ಆಗೈತಿ, ಇದು ಥ ಆಗೈತಿ. ನೀನ ನೋಡು, ಹೋಗು ಹೋಗು.
ಇದು ಹೆಂಗೈತಿ?
ಹಾಂ, ಶಕ್ತಿ ಶಕ್ತಿವನ್ನ.
ಹಿಂಗಾರಿ ಮ್ಯಾಗ ಇದನ್ರಿ.
ಹ್ಞೂ, ಶಾಂತಿವನ ತ ನೋಡಿ ಇಲ್ಲಿ, ತದ ಜೋಡಿ ನ ಸೇರಿಸ್ಕೊಂಡು, ತದಾಗ ನ ಸೇರಿಸಿ ವ ನೋಡ್ಲಿ. ಈಗ ನ ತಿ ನೋಡು, ತಿ ಶಾಂತಿ ನ, ಇದು ನದಾಗ ತ ಸೇರ್ಬೇಕು. ಇದು ಶಾಂತಿ ಆತಿದು, ಹೌದಾ? ನೀ ಹೆಂಗೆ ಬರ್ಸಿ? ನೀ ಹಿಂಗೆ ಮಾಡಿ, ಇದು ತಪ್ಪು.
ಟೀಚರ್, ಇದು ನೋಡ್ರಿ ಹಿಂಗ್ರಿ.
ಹಾಂ, ಈಗ ಬರೋಬ್ಬರಿ ಆತು. ಈ ಪೂರ ಇಲ್ಲಿ ಮಠ ಹೊಡಿಗಿರಿ, ಪೂರ ಇಲ್ಲಿ ಮಠ ಹೊಡಿಬೇಕು. ಇದು ಸ್ಥಾ ಐತಲ್ಲ, ಇದು ಹೊರಗಾಗಬೇಕು, ಇದು ಸ್ಥಾ ಹೊರಗಾಗಬೇಕು, ಇದಿಷ್ಟ. ಹಾಂ, ಈಗ ಬರೋಬ್ಬರಿ ಆತು. ಹೋಗು ನಡಿ. ಏನು ಸರಿಯಾಗಿ ಕುಂದ್ರು. ಏನು ಏನು ಮತ್ತೆ ಬರೆಯಾಕಂತಿ?
ತಪ್ಪು ಬರ್ದಿಲ್ರಿ, ನಾ ಹೇಳಿದಿನ್ರಿ. ಆ ವೈದ್ಯ.
ತದು ಮೂರನೇ ಶಬ್ದ ಐತಲ್ರಿ, ಅದನ್ನ ಐತಲ್ರಿ ಹಿಂಗ್ ಹಿಂಗ್ ಮಾಡಿ ಕ್ಯಾಸ್ ಹಿಂಗ್ ಹೊಡ್ಯಾಕತ್ತಾನ್ರಿ.
ಹ್ಞೂ ಹ್ಞೂ ನೀ ನಿಂದ ನೀ ಬರೀಯೋ, ಊರು ಚಿಂತೆ ಮಾಡಿ ಏನಂತಾರಲ್ಲ, ನಿಂದ ನೀ ಬರೀ,
ಲೇ ನೀನ್ ನೀ ಬರ್ಲಿ ಗುಂಡು ತಪ್ಪ.
ನೀ ನಿಂದ ನೀ ಬರೀ. ಅವ ಏನು ತಪ್ಪು ಮಾಡ್ತಾನ ನೋಡ್ತೀನಿ, ನನ್ನ ಕಡೆ ಬರತ್ತಾನಲ್ಲವ. ಹಾಂ, ನನ್ನ ಕಡೆ ಬರ್ತಾನ ನೋಡ್ತೀನಿ ಅವಾಗ. ಇವೊಂದು ಉಬ್ಬುದು ಆಗೈತೆ ನೋಡಿ, ಒಂದು
ನಾ ಬರ್ದೇನ್ರಿ.
ತೋರಿಸ್ಕೊಂಡ್ಯಾ? ತೋರಿಸಿದ್ಯಾ?
ಇಲ್ರಿ, ನೀವು ಯಾವ ಚೆಕ್ ಮಾಡ.
ಏನು ತಲೆ ಮೇಲೆ ಏನದು ಉಬ್ಬು? ಯಾರು ಹಾಕ್ಯಾರ ಉಬ್ಬು?
ಹೌದ್ರಿ, ಮಲ್ಲಪ್ಪ ಟಾಪ್ ನೋಡ್ರಿ ಅವ್ರಿ ಒಬ್ಬರಿ.
ಎದಕ್ಕೆ ಟಬ್ ಅನಿಸ್ತೀರಿ ತಲೆ ಮೇಲೆ? ಯಾರ ಟಬ್ ಅನಿಸ್ದಾರಲ್ಲವ?
ಹುಲಿಗ್ಯಪ್ರಿ.
ಎಲ್ಲಪ್ಪ ಹುಲಿಗಪ್ಪ?
ನಾನೇ
ಯಾಕೋ ಬೀಜ ಆ ಟಬ್ ಅನಿಸ್ತೀಯಾ?
ಇಲ್ರಿ, ಫಸ್ಟ್ ನಂಗೆ ಹೊಡೆದನ್ರಿ, ನಾ ಈ ಕಡೆ ಹೊಡೆದ.
ನಾಳಿಂದ ಏ ಎಲ್ಲದನವ ಏ ಇವನ ಕಾಜ ಉಬ್ಬು ತೊಂದರೆ ಒಂದೊಂದು ರೂಪಾಯಿ ದಂಡ ಹಾಕು ನಾಳಿಂದ.
ನಾಲಿಂದ ನಾಲಿಂದ ನಾಲಿಂದ.
ಅವ್ನಿಗೆ ಹೇಳಿ ನೀನು ಮುಗೀತು. ಹಾಂ, ನಾಳಿಂದ. ಈಗ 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 ಮತ್ತೆ ಇನ್ನ ಐತಲ್ಲ ಇವ್ ಊದುದು ಬಾರ್ಸುದು ಏನು ಉಬ್ಬುದು ಹುಚ್ಚತೈತಿ ಹಚ್ಚೈತಿ ಇವ್ರಿಗೆ. ಇದು ಬರ್ಯಾಕ ಬರ್ಯಾಕ ಬಂತ ಬರ್ಯಾಕ ಬಂತ ಇದು ಐಡಿಯಾ ಬಂತಾ? ಅಲ್ಲ, ಐಡಿಯಾ ಬಂತಲ್ಲ?
ನೋಡ್ರಿ.
ಹಾಂ, ಸೂಪರ್. ತಪ್ಪಾಗಿವೆಲ್ಲ. ಅತಿಥಿಯೋ ಹ್ಞೂ ಇದು ಕರೆಕ್ಟ್ ಆಗೈತಿ. ನಿನಗೆ ಹಿಂಗೆ ಬರಿ ಅಂತ ಯಾರು ಹೇಳಿದರು? ಒಂದ್ರ ಕೆಳಗೆ ಒಂದು ಬರಿ ಅಂತ ಹೇಳಿದ್ದೆ ನಾನು. ಕಾರ್ಯಾಲಯ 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 ಹಿಂಗೆ ಬರಿ ಅಂತ ಹೇಳಿದ್ದೆ. ನೀ ನಮೂನಿ ಬರೆದ್ರೆ ಆಗೋದಿಲ್ಲ ತಗೋ. ಹಂಗಾದ್ರೆ ನನಗೆ
ಹೆಂಗ್ ಬರನ್ ಟೀಚರ್?
ಹಂಗೆ ಬರೀಬೇಡ, ಹೋಗು ನಡಿ. ಒಂದ್ರ ಕೆಳಗೆ ಒಂದು ಬರಿಬೇಕು, ಉದ್ಕ ಬರಿಬೇಕು.
ನಾವು ತಕ ಬರಕತ್ತೀನಿ. ಇದ್ರಿಲ್ರಿ.
ಸೂಪರ್, ಈಗ ಬರೋಬರಿ ಆತು. ಈಗ ಐಡಿಯಾ ಬಂತಾ?
ಹ್ಞೂ ರೀ.
ಹಾಂ, ಈಗ ಹೋಗು. ಆಮೇಲೆ ಇದು ಸಾಯಿ ಇಷ್ಟು ದೊಡ್ಡದು ಬರೆಯೋ ಅವಶ್ಯಕತೆ ಇಲ್ಲ, ಅಷ್ಟೇ ಅದು,
ಟೀಚರ್
ಅಷ್ಟೇ ಅಷ್ಟೇ,
ಟೀಚರ್ ಇಂತ್ರ ಬರ್ದು ಮಾರ್ಕಸ್ಕೊಳ್ಳಾರಿ.
ಅದ್ರೊಳಗೆ ಸೇರ್ಬೇಕದು.
ಹ್ಞೂ ರೀ.
ಹೋಗು.
ಟೀಚರ್, ಇಂತ್ರ ಬರ್ದು ಮಾರ್ಕಸ್ಕೊಳ್ಳಾರಿ.
ಇಲ್ಲ ಇಲ್ಲ ಇಲ್ಲ, ಹಂಗಿಲ್ಲ
ಆರು ಎಂಟು
ಹಂಗಿಲ್ಲ ಹಂಗಿಲ್ಲ. ಒಂದು ರೂಪಾಯಿ ದಂಡ. ಕೈ ತಪ್ಪಿ ಮುಟ್ಟಿದ್ರೆ ಐದು ರೂಪಾಯಿ ದಂಡ. ಅವಂಗ ಅವಂಗ ಒಂದು ರೂಪಾಯಿ ದಂಡ. ಹಾದ್ ಬಿಟ್ರೆ ಇನ್ನೂರು ರೂಪಾಯಿ ದಂಡ. ನಡಿ, ಮುಟ್ಟಿದ್ರೆ ದಂಡ ನೋಡು, ಡೆಸ್ಕ್ ಮುಟ್ಟಿದ್ರೆ ದಂಡ ನೋಡು. ಏನಾತ
ಟೀಚರ್, ಇವತ್ತ ಹಾಕಿರಲ್ರಿ, ನಾಳೆ ಅನ್ರಿ, ಇವತ್ತ ಹಾಕಿರಲ್ರಿ.
ಇವತ್ತ? ಇವತ್ತಿನಿಂದ ಚಲೋ, ಮುಟ್ಟಿದ್ರೆ ದಂಡ.
ಟೀಚರ್, ನಾಳೆ ಟೀಚರ್, ಈಗ ನಾಳೆಂದ್ರ ಶುರು ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಇವತ್ತಿನಿಂದ ಮುಟ್ಟಿದ್ರೆ ದಂಡ ನೋಡು.
ಟೀಚರ್, ನಾಳೆ ಶುರು ಆಗುತ್ತೆ.
ಹೌ, ಈಗಲಿಂದ
ಹಾ.
ಮಲ್ಲ ಮಲ್ಲ ಚಲೋ ದಂಡ. ಹಾಂ, ಕಿಟಕಿ ಕುಂದ್ರಿ ಇಲ್ಲ, ಅದು ಡೆಸ್ಕ್ ಮುಟ್ಟಿದ್ರ ಆಟ, ಡೆಸ್ಕ್ ಮುಟ್ಟಿದ್ರ ಆಟ. ಡೆಸ್ಕ್ ಮುಟ್ಟಿದ? ಇಲ್ಲ, ಮುಟ್ಟಿಲ್ಲ. ಆ.
ಚೆಕ್ ಮಾಡಿ.
ಅಲ್ಲಿ ಒಳಗೆ ಹೋದ್ರೆ ಮತ್ತೆ ಐದ್ನೂರು ದಂಡ, ಅದ್ರ ಆಸ್ಪಾಸ್ ಹೋದ್ರ ದಂಡ. ಹಾ, ತಾಟ್ ತಕೋ, ತಾಟ್ ತಕೋ, ನಡಿ. ಹಾ, ಅಲ್ಲಿ ಹಾ ಕಿಟಕಿಯಾಗ ಹತ್ತಿದ್ರ ಐದು ಐದು ರೂಪಾಯಿ ದಂಡ, ಐದು ರೂಪಾಯಿ ದಂಡ. ಅದನ್ನ ಹಸಿಗೇನವ ದಂಡ ಅವಂಗು ಮುಟ್ಟಲಿ ನಡಿ. ಮುಗೀತಾ? ಈಗ ಮತ್ತೆ ಇದು ಮುಗಿದ್ಮೇಲೆ ಹೊಳ್ಳಿ ಇಂಗ್ಲೀಷ್, ಇದು ಮುಗಿದ್ಮೇಲೆ ಹೊಳ್ಳಿ ಇಂಗ್ಲೀಷ್, ಇಂಗ್ಲೀಷ್. ಏಯ್, ಇಂಗ್ಲೀಷ್ ಇಂಗ್ಲೀಷ್ ಪುಸ್ತಕ ಕೊಡ್ರಿ, ಇಂಗ್ಲೀಷ್ ಪುಸ್ತಕ ಕೊಡ್ರಿ.
ನಾವು ಫಸ್ಟ್ ಬರತ್ತೀರಿ.
ಹಾಂ, ಬರಿ, ಲಘು ಲಘು ಬರಿ. ಇಂಗ್ಲೀಷ್ ಪುಸ್ತಕ ಒಂದು ಕೊಡ್ರಿ. ಇಂಗ್ಲೀಷ್ ಶಬ್ದ ಹೊಳ್ಳಿ, ಇಂಗ್ಲೀಷ್ ಆದ್ಮೇಲೆ ಕನ್ನಡ. ಸತ್ಯನೋ ಎದಕ್ ಎದಕ್ ಸಾಯ್ತೀಯೋ? ಮತ್ತೆ ಬರೀತೀರಿ ಒಳ್ಳೆ. ಮೂರುವರೆಗೆ ಆಟಕ್ಕೆ ಹೋಗಿರಿ ಅಂತ, ಮೂರುವರೆಗೆ ಆಟಕ್ಕೆ ಹೋಗಿರಂತ. ಹ್ಞೂ,
ವೈಟ್ನರ್ ವೈಟ್ನರ್.
ಮೂರುವರೆಗೆ ಪೋನೆ ನಾಲ್ಕಕ್ಕೆ ಆಟಕ್ಕೆ ಹೋಗಿರಿ ಅಂತ ಎಲ್ಲಾರು.
ಫೋನ್ ಹಾಕಂದ್ರೆ ಫೋನ್ ಮೂರ್ ನಲವತ್ತೊಂದು ಆಗೈತ್ರಿ.
ಟ್ಯಾಮ್ ಆತ?
ಆಗೈತ್ರಿ.
ಇನ್ನು ಹತ್ತು ನಿಮಿಷ ಬರ್ರಿ ಹಂಗಾರ. ಹಾಂ, ಹಂಗೆಲ್ಲ ತಡಿ. ಇದನ್ನ ಯಾರು ಬರೆದು ಮುಗಿಸ್ತೀರಿ ಹೋಗ್ಬಿಡ್ರಿ.
ಟೀಚರ್, ಮೂರ್ ಲೈನ್.
ಅದು ಕರೆಕ್ಟ್ ಆಗಿರ್ಬೇಕು.
ಟೀಚರ್, ಮೂರ್ ಲೈನ್ ಅದಾವ್ರಿ.
ಏನು ಮಾಡೋಕ್ಕಾಗೋದಿಲ್ಲ,
ಟೀಚರ್, ವಾಪಸ್ ಬರತ್ತಿಲ್ರಿ ಟೀಚರ್.
ಏನು ಮಾಡೋಕ್ಕ. ಸೂಪರ್. ಶಾಂತಿವನ್ ಯಾರು? ಜಿ ಮ್ಯಾಲೆ ಸೊನ್ನೆ ಯಾರು ಕೊಡ್ಬೇಕಪ್ಪ?
ಟೀಚರ್, ನೀರ್ ಕುಡಿ ಅಂದ ಟೀಚರ್ ರೀ.
ಶಾಂತಿವನ್ ಆತ ಅದು, ಶಾಣಿವನ್ ಆತದು, ಶಾಣಿವನ್.
ಟೀಚರ್ ಟೀಚರ್, ನೀರ್ ಕುಡಿ ಅಂದಾರೆ
ತಪ್ಪು ಹೇಳಾಕ್ ಕುಂತೀನಿ, ಹೇಳಾಕ್ ಕುಂತೀನಿ. ಹೋಗು ಹೋಗು.
ಟೀಚರ್.
ನೋಡ್ರಿಪ್ಪ, ನೋಡ್ರಿ, ನೋಡ್ರಿ, ನೋಡಿ, ಕೊಟ್ಟನ್ರಿ ಕೊಟ್ಟನ್ರಿ.
ಸ್ಥಾನ ಸ್ಥಾನ ಶಾಣಿವನ್ ಆಗೈತದ, ಶಾಣಿವನ. ತ ತ ಯಾರು ಬರಿಬೇಕು? ತ ನೋಡ್ದ, ಶಾಂತಿವನ್ ಹಿಂಗಾಗ್ಬೇಕದು.
ಸರ್, ಮತ್ತೆ ನೀವು ಇಲ್ಲಿ ನಡ್ವಾಕ್
ನೋಡಿಲ್ಲೇ, ಶಾಂತಿ ನದ ಜೋಡಿ ಇದು ನ, ಇದು ನದ ಜೋಡಿ ತ ಕೊಡ್ಬೇಕು.
ಆ, ಅದು ರೀ
ಆ ಜನ
ನನಗರಿ ಅದು ರೀ ಅದು ಹೌದಲ್ಲ ಹೌದಲ್ಲ.
ಕಾಣ್ಲಿಲ್ಲ. ಹೌದಾ ಅಲ್ಲ? ಸುಮ್ಮನೆ ಎದಕ್ಕೆ ಗಿರಿ ಹೊಡಿಬೇಕು?
ಬ್ಯಾಡ್ರಿ, ಇರ್ಲಿ.
ಏನಿಲ್ಲ, ಇಲ್ಲ ಇಲ್ಲ, ಹಂಗೇನಿಲ್ಲ.
ಸರಿ, ಅದು ಬೈಗಲಿ ಈಗ. ಸರಿ, ಇಲ್ರಿ, ಮಾಡ್ರಿ.
ಅತಿಥಿಯೋ ಇದು ನೋಡು, ಅತಿಥಿಯೋ ಆಗಿಲ್ಲ ಅದು, ಆತ ತಾಯೋ ಆಗೈತದ, ಆತ ತಾಯೋ. ಇದು ಮಿಸ್ಟೇಕ್. ಇಲ್ಲಿ ನೋಡು, ಇಲ್ಲಿ ಮೇಲೆ ಗೆರಿ ಯಾರು ಕೊಟ್ಟಿ ನೋಡು, ಕೊಟ್ಟಿಯಾ? ತಿದ್ದುಕೊಂಬ.
ಟೀಚರ್, ನಾನು ಮುಗಿದ್ರಿ.
ಕಾರ್ಯಾಲಯ ಇದು ಬರೋಬ್ಬರಿ ಐತಿ, ಸ್ಥಾನ ಬರೋಬ್ಬರಿ ಐತಿ, ಉಂಚಿ ಬರೋಬ್ಬರಿ ಐತಿ.
ಟೀಚರ್,
ಹಾ, ತಿ ತಿ ಯಾರು ಬರಿಬೇಕು ಹಿಂಗೆ ತಿ?
ಕೊಡ್ತೀನಿ ತಗೋರಿ.
ಹಾ, ನಿನ್ನ ಹೆಸರೇನು? ತರುಣ. ತರುಣ ಬರ್ಬಿಟ್ಟು ತ ತರುಣ ಬರ್ಬಿಟ್ಟು ತರಿಣಿ ಆಗತ್ತಾ?
ತರ್ನಿ.
ತರಿಣಿ ತರಿಣಿ
ತರ್ನಿ ಕೊಡ್ತೀನಿ ತಗೋರಿ ಈಗ.
ಹೋಗು.
ಟೀಚರ್,
ಇಲ್ರಿ, ಇದು ರೀ, ಇದು ರೀ.
ಹ್ಞೂ ಉಂಚಿ. ಹಾಂ, ಉಂಚಿ ನಡಿ, ಸೂಪರ್.
ಇಲ್ಲಿ ಕೊಟ್ಟಿನ್ರಿ, ಯಾರಿಗೂ ಕೊಟ್ಟಿನ್ರಿ.
ಹಾಂ, ಉಂಚಿ. ಹಾಂ, ಕಾರ್ಯಾಲಯ ತಪ್ಪಾಗೈತಿ.
ಯವ್ವ.
ಯವ್ವ, ಎಲ್ಲಿ ತಪ್ಪಾಗೈತಿ ನೋಡು ನೋಡು. ಕ ಕ ಹೆಂಗೆ ಬರಿಬೇಕು? ಕ ನೋಡು, ನೋಡ್ಲೆ, ಕ ಕ ನೀ ಹಿಂಗೆ ಬರ್ದಿ, ಇದು ಫ ಆಗತ್ತ.
ಹಿಂಗ್ರಿ ಸರಿ ಆತ್ರಿ, ಇದು ತಪ್ಪೈತಲ್ರಿ, ಅದು ಒಂದ್ರಿ. ಸರಿ, ಇದು ಕರೆಕ್ಟ್ ರೀ. ಯಾತ್ರಿ ಇದು?
ಫ ಅದು ಕ ಫ.
ಹ್ಞೂ, ಹಿಂಗೈತಿಲ್ಲ.
ನೀ ಹೆಂಗೆ ಬರ್ದಿ ನೋಡು. ಯಾ ಎದ್ರ ಗತಿ ಆಗೈತೆ ಅದು? ಫ ಗತಿ ಆಗೈತೆ, ಕ ಗತಿ ಆಗೈತೆ. ತಪ್ಪು. ಅತಿಥಿಯೋ ಇದು ಕರೆಕ್ಟು. ಶಾಂತಿ ಒನ್ ಕರೆಕ್ಟು. ಸ್ಥಾನ್ ಕರೆಕ್ಟು. ವೆರಿ ಗುಡ್. ತಪ್ಪಾಗೈತೆ ನೋಡೋದು. ಹೋಗು.
ಅದು ಒಂದ್ ಬರ್ಲೇನ್ರಿ?
ಹ್ಞೂ, ಬರಿ.
ನನ್ನೊಂದು
ಇಲ್ಲ ಇಲ್ಲ, ಅವ ಅಲ್ಯಾಕೆ ನಿಂತಾರ? ದೇವ್ರು ಬಿಡ್ಕೊಳೋದನ್ನ ಹೋಗಿ. ಹಾಂ, ಈಗ ತಪ್ಪಾಗೈತಿ.
ತಪ್ಪಾಗೈತಿ.
ಬಾಯ್ಲೆ
ಬಾಯಲ್ಲಿ.
ಬಾಯ್ಲೆ ಬಾಯ್ಲೆ. ಏ ಸುಮೀರ,
ನೋಡ.
ಬಾಯ್ಲೆ. ಏ ಹಿಂಗಾಗಬೇಕು. ಬಾಯ್ಲೆ. ಏ ಹಿಂಗಾಗಬೇಕು,
ಏ ಬರ್ದೀನಿ ಟೀಚರ್ ರೀ.
ಹಿಂಗಾಗಬೇಕು.
ಏ ಬರ್ದೀನ್ರಿ.
ನೀ ನೋಡು, ಇದು ನೋಡು ನೋಡು, ತಪ್ಪಾಗೈತಿಲ್ಲ?
ಟೀಚರ್, ನನಗೂ ಹೊಳ್ಳಿ ಇಲ್ಲೇ ಬರ್ದಿಲ್ರಿ.
ಉಳ್ಕದ್ ನೋಡ್ರಿ ಟೀಚರ್, ಎಲ್ಲ ಕರೆಕ್ಟಾಗ ಉಳ್ಕದ್ರಿ.
ಇಲ್ಲ, ಎಲ್ಲ ಕಡೆ ನೋಡು, ಕಾರ್ತಾಲಯ ಆಗೈತದ. ಇಲ್ಲಿ ಥ, ಇದು ಥ.
ಲೇ ಏ ಸಿದ್ಧ, ಅಷ್ಟೇ ಎಲ್ಲ ತಿದ್ಕೊಂಬಂದ್ಬಿಡು.
ಹೋಗು ಹೋಗ.
ಗಡ್ಚಿ ಗುಡ್ಚಿ ಲೇ ಗಡ್ಚ ಒಕ್ಕ.
ಇದು ಥ. ಏ ಇದು ಥ, ಇದು ಥ, ಇದು ಯ. ಹೋಗು ಹೋಗು
ನನಗೂ ಯಪ್ಪ ಮೂರ್ ನಾನು ತಪ್ಪಾಗಿದ್ದು.
ಹೋಗು ಹೋಗು ಹೋಗು.
ಮೂರನ್ನ ಹತ್ತು. ನೀ ಅಂದ್ರೆ ನಿಮ್ಮ ಅಪ್ಪ ನಾನು.
ಟೀಚರ್, ಇದು ನಾನ್ರಿ, ಇದು ಅಂದ್ರಿ. ಇದಷ್ಟಲ್ರಿ. ಹಾ ರೀ, ಹಾ ರೀ. ತಪ್ಪಾಗಿತ್ತು ತಂದು ಹೇಳ್ರಿ, ಬರ್ದು ನೋಡ್ರಿ.
ನೋಡು, ನಿನಗೇನು ಹೇಳ್ಬೇಕು? ಮತ್ತೂ ತಪ್ಪರ್ದಿಯಲ್ಲೋ, ಮತ್ತೂ ತಪ್ಪಾಗೈತಿ ನೋಡು.
ಈ ಲೈನ್ ಬರ್ದು ನೋಡ್ರಿ, ತಪ್ಪಾಗೈತೆ ತಪ್ಪಾಯ್ತಂದ್ರಿ.
ಹೆಂಗೆ ಬರ್ತೀನಿ ನೋಡು, ನಾ ಬರಿತೀನಿ ನೋಡು, ನಾ ಬರಿತೀನಿ ನೋಡು.
ಈ ಲೈನ್ ಬರ್ದು ನೋಡ್ರಿ, ಮತ್ತೆ ಒಲ್ರಿ.
ಸುಮ್ಮಿರು. ಕ
ಇಲ್ಲ ಬರೋ ಮಾಡ್ಕರಿ, ಬರ್ತೇನ್ರಿ.
ಯ
ನೋಡ್ರಿ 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 ನೋಡ್ರಿ.
ಲ ಯ.
ಇಲ್ರಿ ಇಲ್ರಿ ಇಲ್ರಿ, ಇಲ್ಲೇ ಇಲ್ಲೇ ಮತ್ತೆ ಇಲ್ಲೇ.
ಕಾಲಯ ಕಾಲಯ ಕಾರ್ಯಾಲಯ.
ನೋಡು ನೋಡು ನೋಡು, ನಿಂದು ನೋಡು, ನಿಂದು ನೋಡು.
ಕಾಲಯ.
ಎಲ್ಲಿ ಗಂಟು ಬಂದವ ನೋಡಿ ನೀನ. ತಗೋ ಹೋಗು.
ಟೀಚರ್, ಇವ್ರು ನೋಡ್ರಿ ಮೊದಲ್ರಿ.
ಎಲ್ಲ ಥನು ತಪ್ಪಾಗೈತಿ, ಹೋಗು.
ಸರಿ ನೋಡ್ರಿ, ಒಳ್ ನೋಡ್ರಿ, ಒಲ್ರಿ ಒಳ್ ಬರ್ತೇನೆ. ಟೀಚರ್, ಇಲ್ಲೇ ಬರ್ದ ನೋಡ್ರಿ. ಏ ತೋರ್ಸ್ಲೇ.
ಶಾಂತಿವನ್ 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 ತಪ್ಪು.
ಯಾದ್ರಿ?
ಹೋಗು.
ಎಲ್ಲಿ ತಪ್ಪಾಗೈತ್ರಿ?
ಎಲ್ಲಿ ತಪ್ಪಾಗೈತಿ ನೋಡಿ ನೀನ ನೋಡು. ನಾ ಎಲ್ಲಿ, ನಾ ಹೆಂಗೆ ಬರ್ತೀನಿ ನೋಡು.
ಟೀಚರ್, ಇಲ್ಲೊಂದ್ ಐತ್ ನೋಡ್ರಿ ಬರ್ದನ್ರಿ, ಗೊತ್ತಿರ್ರಿ.
ಹ್ಞೂ, ಚಿ ಇದು ತಪ್ಪು. ಹೋಗು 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 ಹೋಗು.
ಇದು ಅಪ್ಪು ಇವು ಇವು ಅಂತ್ರಿ. ಇಲ್ಲ, ಈ ಬರ್ದಕ್ಕ ಕಾಂತವಲ್ಲ ಪಿ.
ಟೀಚರ್, ಇದನ್ನ ನೋಡ್ಕೊಂಡು ನಾನು ಬರ್ರಿ.
ಶಾಂತಿವನ್.
ಇದನ್ನ ಐದೇ ಸತಿ ಬರ್ದನ್ರಿ ಅವ.
ಶಾಂತಿ. ಈ ಮ್ಯಾಲೆ ಗೆರಿ ಯಾರು ಕೊಡ್ಬೇಕಪ್ಪ?
ಮರ್ತು ಬಿಟ್ಟಿನಿ ನೀವು.
ಹಂಗೆ ಹಾಕೋ, ಚಡ್ಡಿ ಹಾಕೊಂಡ್ ಬರ್ತ ಬಿಡು.
ಅದು ನನಗೆ
ಏ, ಗೆರಿ ಕೊಟ್ಬಿಲ್ಲಿ ಇಲ್ಲೇ ಮ್ಯಾಗ ಗೆರಿ ಕೊಟ್ಬಿಡು ಇಲ್ಲೇ.
ಹಾಂ, ಅಲ್ಲ, ಇದು ತಪ್ಪಾಗೈತಿ. ಅತಿಥಿಯೋ ಆಗ್ಬೇಕಾಗಿತ್ತು, ಅತಾತೋ ಆಗೈತಿ. ಹಾಂ, ಅತಾತೋ ಇದು ತಪ್ಪಾಗೈತಿ.
ಏ, ಇದನ್ನ ಮುಂದ್ ಕೊಡ್ಬೇಕಲ್ಲೇ ಇಲ್ಲಿ.
ಕಾರ್ಯಾಲಯ ಇದು ತಪ್ಪಾಗೈತಿ. ಏ ಆಗಿಲ್ಲ ಅದು, ಆ ಕಾರ್ಯಾಲಯ ಥ ಆಗೈತಿ ಅದು. ಹೋಗು, ಅದೊಂದು ತ ಸರಿ ಆಗೈತಿ.
ಇದು ರೀ ಇದು ಕರೆಕ್ಟ್ ರೀ?
ಟೀಚರ್ ನೋಡ್ರಿ.
ಕಾರ್ಯಾಲಯ
ಒಳ್ಳೆ ಎಸ್ಲಾ ಕಲ ಕರೆಕ್ಟ್ ಇದೆ ನೋಡಿ. ಒಳ್ಳೆ ಕಾಕೆಲ್ಲ ಅಜ್ಜ ಕಾಜಲೇ ಲೇ ಕಾಜ ನೋಡಿಲ್ಲ.
ಅತಿಥಿಯೋ ತಪ್ಪಾಗೈತಿ, ಇದು ತಪ್ಪಾಗೈತಿ. ಹೋಗಿ ಬರಿ ಹೋಗಿ, ಒಳ್ಳೆ ಬರಿ ಹೋಗಿ.
ಇದು ಕರೆಕ್ಟ್ ಕರೆಕ್ಟ್
ತಪ್ಪಾಗೈತಿ, ತಪ್ಪಾಗೈತಿ. ಹೋಗಿ ಬರಿ ಹೋಗಿ, ಹೊಳ್ಳಿ ಬರಿ ಹೋಗಿ.
ಟೀಚರ್ ನೋಡಿ, ಇಲ್ಲ ಬರ್ಬೇಕಲ್ರಿ ಇದನ್ರಿ.
ಹಾಂ, ಮತ್ತು ತಪ್ಪಾಗೈತಿ ನೋಡು. ನಾ ಹೆಂಗೆ ಬರಿತೀನಿ ನೋಡು, ನೋಡು ನೋಡು, ನೀನು ನೋಡು.
ಅದು ಒಂದ
ಏ, ನಾ ಎಲ್ಲಿ ಮ್ಯಾಲೆ ಹಚ್ಚುತ್ತೀನಿಲ್ಲ ನಾನು ಇದು. ಏ, ನೀ ಹಚ್ಚಿಯಾ?
ನೋಡ್ರಿ,
ಹಚ್ಚಲಿಕ್ಕೆ ಥ ಆಕೈತಿ ಅದು, ಅದು ಹಚ್ಚಲಿಕ್ಕೆ ಥ ಆಕೈತಿ.
ಇದು ಮ್ಯಾಲ ಹಚ್ಬೇಕಲ್ರಿ.
ಹೌದು. ಹಾ ಹಾ, ಕಣ್ಣು ಹತ್ತಬಾರ್ದು ಮೇಲೆ, ಮ್ಯಾಲಕ್ಕ ಹತ್ತಬಾರ್ದು. ಏಯ್, ಆಟ ಆಟ ಕ್ಯಾನ್ಸಲ್. ಇಲ್ಲ, ಮುಗೀತು. ಎದಕ್ಕೆ ಎದಕ್ಕೆ ಹೋದ್ರೆ ಕೂತೀರಿ?
ಟೀಚರ್
ಕ್ಯಾನ್ಸಲ್, ಆಟ ಕ್ಯಾನ್ಸಲ್ ಅಂತ. ಕಾರ್ಯಾಲಯ ಅತಿಥಿಯೋ ಶಾಂತಿವನ್, ಶಾಂತಿವನ್
ಟೀಚರ್, ನಂಗೆ ಹ್ಯಾಂಗ್ ಬರಿಬೇಕು ಅನ್ನೋದು ಗೊತ್ತಾಗಲ್ರಿ.
ಸ್ಥಾನ್ ಉಂಚಿ. ಹೋಗು. ಎಲ್ಲಿ ತಪ್ಪಾಗೈತಿ ನೀವೇ ನೋಡ್ರಲ್ಲಿ, ಅದ್ರ ಮುಂದೆ ನಿಂದ್ರಿ, ಶಬ್ದದ ಮುಂದೆ ನಿಂದ್ರಿ. ಅಲ್ಲಿ ಕರೆಕ್ಟ್ ನಿಂತ್ಕೊಂಡು ನೋಡ್ರಿ ಎಲ್ಲಿ ತಪ್ಪಾಗೈತಿ, ಎಲ್ಲಿ ತಪ್ಪಾಗೈತಿ.
ಟೀಚರ್, ನಂಗೆ ಹ್ಯಾಂಗ್ ಬರಿಬೇಕು ಅನ್ನೋದು ಗೊತ್ತಾಗಲ್ರಿ.
ನಡಿ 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 ನಡಿ. ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ. ಬರೀ ಮುಂದೆ ನಿಂದ್ರಿಸಿದ್ನಿಲ್ಲ ನಾನು. ಅಲ್ಲಿ ಹೋಗು.
ಟೀಚರ್, ಹ್ಯಾಂಗ್?
ಬಾಯ್ ಬಾಯ್ ಎಲ್ಲಾರ್ಗೆ ಬಾಯ್ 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 ದೋಸ್ತ, ಬಾಯ್ ಬಾಯ್
ಹಿಡಿ ಇಲ್ಲ ಒಂದು ನಿಮಿಷ ಹಿಡಿ, ಹಿಡಿ. ಆ ತೋರಿಸ್ತೀನಿ ಹಿಡಿ.
ಬಾಯ್ ಬಾಯ್.
ಯಾರಿಗೆ ಬಾಯ್ ಅನ್ನಕತ್ತಿ? ಹೊಂಟೇನು ಸರಿ ಬಿಟ್ಟು ಮನ್ಸಿಗೆ ಕೆಟ್ಟಾಗೈತಿ.
ಇರ್ಲಿಪ್ಪ ಇರ್ಲಿಪ್ಪ, ಇಲ್ಲೇ ಆಟ ಆಟ.
ಮತ್ ಬಾಯ್ ಬಾಯ್ ಎದಕ್ಕೆ ಆಗುತ್ತೆ?
ಮತ್ತೆ ಆಟಾಡಕ್ ಬಾಯ್ ಬಾಯ್ ಅನ್ನತ್ತೇನ್ರಿ?
ಕುಂದ್ರಿ ಎಲ್ಲಾರು, ಕುಂದ್ರಿ, ತೋರಿಸ್ತೀನಿ ಕುಂದ್ರಿ,
ಬಾಯ್ ಬಾಯ್.
ಕುಂದ್ರಿ ನೋಡ್ರಿ. ಹಾಂ, ಏ ಇದು ಇತ್ತು ಹಿಂಗೆ ಹಿಡಿಯೋ. ಹಾಂ, ಅಷ್ಟೇ ಹಿಡಿ. ನೋಡ್ರಿ ಎಲ್ಲಾರು. ಈಗ ನಿಂದು ನಿಂತು ತಗೋ. ಏಯ್, ಎಲ್ಲಾರು ನೋಡ್ರಿ ಲಕ್ಷ ಕೊಟ್ಟು. ಈಗ ನೀನು ಬರ್ದಿ ಅತಿಥಿಯೋ ಹೇಳ್ತೇನ, ಇದು ಅತಿಥಿಯೋ ಆತಾ. ಶಾಂತಿವನ್ ನೋಡು, ಶಾಂತಿವನ್, ಶಾಂತಿವನ್ ಎಲ್ಲಾಗೈತೆ ನೋಡು. ಇಲ್ಲಿ ನೋಡು ಶಾಂತಿವನ್. ಇಲ್ಲಿ ನೋಡು, ಹೆಂಗ್ ಬರ್ತೀನಿ ನಾನು? ಕೈ ಹೆಂಗ್ ಬರ್ತೀನಿ ನೋಡು.
ಹೌದ್ರಿ ಟೀಚರ್ ರೀ.
ಅವ್ರನ್ನ ತೋರ್ಲೆ ಹೊರಗೆ ಹೊರಗೆ ಹೋಗ್ಬಿಡ್ರಿ ನೀವು, ನಡಿ ನಡಿ.
ಟೀಚರ್, ನಾ ಏನು ಮಾಡಿಲ್ರಿ. ಟೀಚರ್, ನಾ ಏನು ಮಾಡಿಲ್ರಿ. ನಾನು ಹತ್ತರ ಮಾಡತ್ತೀನ್ರಿ.
ನಾನು ಏ ನಾನು ಹೋಗ್ತೀನಿ ಬಾರ್ಲೆ.
ಅವತ್ತ ಟೀಚರ್, ನಾ ಏನು ಮಾಡಿಲ್ರಿ.
ಟೀಚರ್. ನಾನು.
ನಡಿ ನಡಿ ಶಿರ್ಷ ನಡಿ, ಹೇಳ
ನಮ್ ದೋಸ್ತ ಟೀಚರ್ ನಾ ಏನ್ ಮಾಡಿಲ್ರಿ?
ನಡಿ ನಡಿ
ಟೀಚರ್ ನಾ ಏನು ಮಾಡಿಲ್ರಿ?
ನಡಿ ಆಯ್ತು ಹೊರಗೆ.
ನಾ ನಿಂತಿದ್ರಿ ನುಗ್ಸ್ಯಾನ್ರಿ.
ನಾ ಹೇಳೋದಿಲ್ಲ, ಅವ್ರು ಹೊರಗೆ ಹೋಗ್ಬೇಡ, ನಾ ಹೊರಗೆ ಹೋಗ್ಬೇಡ, ನೀನು ತೋರಿಸೋದಿಲ್ಲ.
ಟೀಚರ್ ನಾ ಸುಮ್ಮನೆ ನಿಂತೀವ್ರಿ.
ನಡಿ ಹೊರಗೆ ನಡ್ರಿ, ಹೊರಗೆ ಜಗಳ ಮಾಡಿ ನಡಿ, ಜಗಳ ಮುಗಿಸ್ಕೊಂಬರ್ರಿ.
ನಾಲ್ರಿ
ಇಲ್ಲ ಮುಗಿಸ್ಕೊಂಬರ್ರಿ. ಅಲ್ಲ ಈ ಗಂಟ್ಲ ಹರ್ಕೊಂಡು ಹೇಳಾಕತ್ತೀನಿ, ಜಗಳ ಹತ್ತಿತ್ತೇವ್ರಿ.
ಇಲ್ಲಿ ಹೇಳಾಕತ್ತೀನ್ರಿ, ಅಲ್ಲಿ ಇದು ಮಾಡಾಕ.
ಹಾ ಹಾ ಶಿರ್ಸಲ್ಲ.
ಮಿಸ್ ಟೀಚರ್ ಫಸ್ಟ್ ಇಲ್ಲಿ ಸಿದ್ದು ಇದ್ದನ್ರಿ, ಇವನ ಸಿರ್ಸಲ್ಲ ತಕೊಂಡ್ರಿ.
ಹ್ಮ್ ಹ್ಮ್ ಏ ಅಲ್ಲೋ, ಇಷ್ಟು ತಪ್ಪರಿ ಹಾಕುತ್ತೀರ ಅಕ್ಷರ.
ಗಾರಿ ಮುಗ್ಸ್ಯಾನ ಅಂತಂದ್ರಿ, ಆಟ ಆಡಕ್ ಹೊಂಟಾನ ರೀ, ಟಾಟಾ ಬಾಯ್ ಬಾಯ್ ಅಂತಂದ್ರಿ.
ಹಾ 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 ಅದ ಅದ ಏ ಇವನ ವಿದ್ಯಾ, ಎಲ್ಲಾರು ಹೊರಗಾಕ, ಅಲ್ಲಿ ಮಠ ಹೇಳೋಂಗಿಲ್ಲ.
ಟೀಚರ್ ನಾ ಹಂಗ
ಏನಿಲ್ಲ ನಡಿ, ನನಗೇನು ಗೊತ್ತಿಲ್ಲ ನಡಿ,
ಟೀಚರ್ ಅಲ್ಲಿಂದ ಬರಾಕತ್ತೀನ್ರಿ. ಮಾಲ್ ಟೀಚರ್ ನಾ ಏನು ಮಾಡಿಲ್ರಿ.
ಆಗುದಿಲ್ಲ ನಡಿ.
ಟೀಚರ್
ಏ ಬಿಡ ಬಿಡ, ಇಸುಮಿರ ನೀ ಕೈ ಬಿಡು. ಅವ್ರು ಹೊರಗೆ ಹೋಗ, ನಾ ಹೊರಗೆ ಹೋಗ,
ನಾ ಇಲ್ಲಿಂದ ಬರಾಕತ್ತೀನ್ರಿ. ಅವ ಮಾಲ್ ನುಗ್ಸ್ಯಾನ್ರಿ.
ನೀವು ಹೊರಗೆ ಅಲ್ಲಿ ಜಗಳ ಮಾಡ್ರಿ. ಸುಮ್ಮಿರು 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 ಸು ಮಾಡ್ರಿ ಜಗಳ ಬೇಕಾದಂಗೆ ಮಾಡ್ರಿ,
ಜಗಳ
ನಾನ್ರಿ
ಇಲ್ಲಿ ಬೇಕಾದಂಗೆ ಜಗಳ ಮಾಡ್ರಿ.
ಮತ್ ನಾ
ಸುಮ್ಮಿರು, ಅಲ್ಲಿ ಹೋಗ್ರಿ ಕೆಳಗೆ.
ಮತ್ತೆ ಎದಕ್ ಬೈಬೇಕು ನಮ್ಮ ತಾಯಿಗೆ? ನಮ್ಮ ತಾಯಿಗೆ
ಏ ಕೆಳಗೆ ಹೋಗ್ರಿ, ಕೆಳಗೆ. ಏ ಸುಮ್ಮಿರು, ನೀವು ನಡ್ರಿ, ಮೂರು ಮಂದಿ ನಡ್ರಿ. ಅವರು ಎಷ್ಟು ಬೇಕಾದ್ರೆ ಜಗಳ ಮಾಡ್ರಿ ನೀವು.
ಜಲ್ಲಿ ಹಾಕಿಲ್ರಿ ಇವನ ಇವನ ಜಲ್ಲಿ.
ಹಾಂ ಬಾ ಬಾರ ಬಾರ, ನೀವು ಜಗಳ ಮಾಡ್ಕೊಂಬರ್ರಿ, ನೀವು ಉಳ್ದವ್ರು ಬರ್ರಿ ಒಳಗೆ. ನಿನ್ ನಿಂದ ತಿಳಿಸಾಕುಂತೀನಿ ನಾನು. ಹಾಂ, ನೀವು ಜಗಳ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬರ್ರಿ ನೀವು, ಬಾರ. ಹಾಂ, ಏನು ತಪ್ಪಿಲ್ಲ, ಏನಿಲ್ಲ
ತಪ್ಪು ಒಪ್ಪು ಏನೂ ಇಲ್ಲ,
ಏನಿಲ್ಲ, ಬರ ಬರ ಇಲ್ಲಿ ಹಿಡಿವ. ಅಲ್ಲ ಇಲ್ಲಿ ಕಷ್ಟ ಬಿಟ್ಟು ತೋರ್ಸಾಕುಂತೀನಿ, ಹಿಡಿ ಇಲ್ಲಿ ಒಂದು ನಿಮಿಷ ತಗೋ ಬಾ.
ಅವ್ರ ಅಲ್ಲಿ ಜಗಳ ಮಾಡತ್ತಾರ. ಪ್ರವೀಣ ಏ ಏ ಹಿಂಗ್ ಮಾಡ್ತ
ಟೀಚರ್ ಹೆಂಗಂದ್ರು?
ಹ್ಞೂ ಅದ ತಿಳಿತಾ ಪ್ರವೀಣ, ಎಲ್ಲಿ ತಪ್ಪು ಮಾಡಿ ಅನ್ನೋದು ತಿಳಿತಾ?
ನೋಡ್ರಿ.
ನೋಡಪ್ಪ ತಿಳಿಸು. ಹಿಡಿ, ಎಲ್ಲಿ ಹೋಗಿಸಿ ನಾ ಎದ್ರ ಹೋಗಿಸಿ ನೀನ ಹಿಂಗೆ ಮಾಡಿ ನೀನ. ಇದು ನಾ ಯಾವಾಗಲೂ ಹಿಂಗಾಗಬೇಕು, ಇಕ್ಕಟ್ಟು ಹಿಂಗಾಗಬೇಕು, ಹಿಂಗಾಗಬೇಕದು. ಇದು ಶಾಂತಿ ತೀ ಆತದು. ನೀ ಏನು ಮಾಡ್ರಿ, ಹಿಂಗೆ ಹೋಗಿಸಿ ಹಿಂಗೆ ಮಾಡ್ರಿ, ಇದು ತಪ್ಪು ತಿಳಿತಾ? ನೀನು ಈಗ ಇದು ನೋಡು, ಸ್ಥಾನ ಎಲ್ಲೈತಿ? ಸ್ಥಾನ ಅದ ನೋಡಿ, ಇಲ್ಲಿ ನೋಡು ಸ್ಥಾನ ಎಲ್ಲೈತಿ? ಸ್ಥಾನ ಹೆಂಗೆ ಬರಿಬೇಕು? ಸ ಸ ಬರೀಬೇಕು ಮೊದ್ಲು.
ಒಂದ್ ಗೆರೆ ಕೊಟ್ಟಿಲ್ರಿ
ಗೆರಿ ಗೆರಿ ಕೊಡ್ಬೇಕು ಮತ್ತೆ ಮನೆಗೆ ಬಾಗ್ಲಿ ಇಲ್ಕಂದ್ರೆ ಹೆಂಗ?
ಟೀಚರ್. ನಿಂದ್ರಿ ಇರ್ತಾರಿ.
ಮನೆಗೆ ಬಾಗ್ಲಿ ನಡೀತೇನಪ್ಪ ಮತ್ತೆ ಹಂಗ ನಿಂತೊಂಬ, ನಿಂದೇನು ತಪ್ಪಾಗೈತಿ?
ಹೇಳ್ರಿ.
ನಿಂದೇನು ತಪ್ಪಾಗೈತಿ? ತೊಂಬ ಇಲ್ಲಿ ತೊಂಬ.
ನಂದು ಇದು ತಪ್ಪಾಗೈತ್ರಿ ಒಂದೇದ್ರಿ.
ಹಾಂ ಜನ ಏನು ತಪ್ಪು ಮಾಡಿದ್ದಿ? ತೊ ಹಿಡಿ, ನೀ ಹಿಡಿ, ಹಿಡೀಲಿ ನೀ ನೋಡು.
ಯಾವ ತಪ್ಪು ಮಾಡಿದ್ರಿ?
ಏ ಇವಂದು ಬರ್ರಿ, ಹಿಡ್ಕೊಂಬರು. ಇನ್ನ ಜಗಳ ಮುಗಿದಿಲ್ಲ, ಇನ್ನ ಜಗಳ ಮುಗಿದಿಲ್ಲ, ಇನ್ನ ಮುಗಿದಿಲ್ಲ ಜಗಳ. ಅಲ್ಲ ಹೊರಗಾಕಿದ್ರೆ ಇನ್ನ ಖುಷಿಯಾಗಿರೋರು, ಇನ್ನ ಕುಸ್ತಿ ಹಿಡಿದ್ರ ಆತು, ಹೆಂಗ್ ಮಸ್ತ್ ಹೆಂಗಿದ್ರು ಹೊರಗೆ ಫ್ರೀ ಆಗಿ, ಹೆಂಗಿದ್ರು ಹೊರಗೆ ಫ್ರೀ ಆಗಿರ್ಯಾ? ಮಾಡಿ ಮಾಡ್ರಿ. ಅಲ್ಲಿ ಶೋ ಬೇಕಾದ್ರೆ ಗುಡಿ ಗಟ್ಟಿ ಮೇಲೆ ಹೋಗಿರ್ನ.
ಉಳ್ಗಡ್ಡಿಗೆ ಹಾಕಿಲ್ಲ ನೋಡ್ರಿ.
ಹೋಗಿರ್ನ ನಿನಗೆ ಯಾರು ಹೊರಗೆ ಹಾಕ್ಯಾರ? ನೀನು ಹೊರಗೆ ಹಾಕಿಲ್ಲ. ನಡಿ ನಡಿ, ಬಾ ಬಾ
ಚಿಕಾವಿ.
ನಾನೇನು ಹೇಳ್ತೀನಿ ಕರಿ, ಒಳಗೆ ಕರಿ ಎಲ್ಲಾರು ಬರ್ರಿ ಒಳಗ, ದೊಡ್ಡ ಕಮಾಯಿ ಮಾಡ್ರಿ. ಈಗ ಮುಸ್ ಇವನ ಖಾಜ ಖಾಜಾನ್ ಶಬ್ದ ಕಾರ್ಯಾಲಯ ತಪ್ಪು ಬರೀತವ ಅವ.
ಹ್ಞೂ.
ಕಾರ್ಯಾಲಯ ಹೆಂಗ್ ಬರ್ದಿದ್ನಂದ್ರ ಹಿಂಗ್ ಬರಿತವ, ಹಿಂಗ ಬರ್ದಿದ್ದ, ಹಿಂಗ್ ಬರ್ದಿದ್ದವ. ಇದು ತಪ್ಪು, ಹೌದಾ? ಬ್ಯಾಲೆ ಕೊಟ್ರೆ ಬಿಡು. ಇದು ಫ ಆಗತ್ತಿದು, ಕ ಹಿಂಗಾಗಬೇಕು. ಖಾಜ ನೋಡು, ಕ ಕರೆಕ್ಟ್. ಈ ಗುಂಡು ಈ ಗುಂಡು ಐತಲ್ಲ, ಹಿಂಗ್ ಮುಚ್ಕೋಬೇಕು, ಈ ಗುಂಡು ತಕ್ಕೋಬೇಕು, ಇಲ್ಲಿ ಕುಲ್ಲ ಆಗ್ಬೇಕು. ಇದು ಇಷ್ಟ. ಕ ಕ ಯ ಹೆಂಗಾಗಬೇಕು? ಇಲ್ಲಿ ಗುಂಡ ಬರಬಾರ್ದು. ಗುಂಡು ಬಂದ್ರ ಥ ಆಕೈತಿ. ಏನ್ ಹೇಳ್ರಿ?
ಗುಂಡ್ ಬಂದ್ರ ತಕತ್.
ಹಾ, ಕಾರ್ಯ ಲ ಲ ಮತ್ತು ಯ ಮತ್ತು ಯ ಹಿಂಗ ಕರೆಕ್ಟ್ ಮ್ಯಾಲಿನ ಎಲ್ಲ ಅಂಚುಗಳು ಹಿಂಗ ಕೂಡ್ಬೇಕು. ತಿಳಿತಾ? ಹಿಂಗೆ ಇಷ್ಟು ಇವತ್ತು ಸಾಕು, ಇಷ್ಟು ಇವತ್ತು ಸಾಕು.
ಇದು ಕರೆಕ್ಟ್ ಐತಲ್ರಿ
ನಾಳೆ ಇಲ್ಲ ಇನ್ನತ್ತಿದ್ದು. ಈಗ ನೋಡಿ ಹೆಂಗೆ ಬರ್ಸಿ ನೋಡಿ, ಹಿಂಗೆ ಬರಿ. ಇಲ್ಲಿ ಫುಲ್ ಖುಲ್ಲ ಆಗ್ಬೇಕಿದ್ ಮೇಲೆ. ಇಲ್ಲಿ ಐತಲ್ಲ, ಇಲ್ಲಿ ಇಲ್ಲಿ ಫುಲ್ ಖುಲ್ಲ ಆಗ್ಬೇಕು.
ಟೀಚರ್? ಇದು ಸಟ್ರಿ.
ಹಾಂ, ನಡೀತೈತಿ. ಮಾಡ್ತೀರಿ? ಈಗ ಬರ್ಕೋರಿ ಎಲ್ಲರೂ ಬರು.
ಟೀಚರ್, ಇದು ತಪ್ಪೈತನ್ರಿ?
ಈಗ ಮತ್ತು ನೋಡಿ, ನೀನೇ ನೋಡು, ಇಲ್ಲಿ ಎಲ್ಲ ಮೇಲೆ ಹಚ್ಚಿ ನೋಡಿದ ಇಲ್ಲಿ. ಹಾಂ, ಹಚ್ಚಿ ನೋಡು, ಹೊಳ್ಳಿ ಬರೆದು ಬಿಡು.
ಟೀಚರ್, ಇಲ್ಲ, ಇದು ನಾವು ಕೊಡ್ರಿ.
ಅದು ಕಾರ್ಯಾಲಯ. ಹ್ಞೂ, ಇದು ತಪ್ಪಿದು, ಇದು ತಪ್ಪು, ಇದು ಸರಿ. ಹೌದಾ? ಇದು ಇದು ತಪ್ಪು, ಇದು ಸರಿ. ಶಾಂತಿ ಒನ್. ಆಮೇಲೆ ಸ್ಥಾ ಒಂದು ತಿಳಿಸ್ತೀನಿ ನೋಡು. ಸ್ಥಾ, ಏಯ್ ಸ್ಥಾ ಒಂದು ತಿಳಿಸ್ತೀನಿ ನೋಡ್ರಿ, ಎಲ್ಲಾರು ಲಕ್ಷ ಕೊಟ್ಟು ನೋಡ್ರಿ, ನೋಡ್ರಿ ಸ್ಥಾ. ಇವ ಏನು ಮಾಡ್ಯಾನ? ಏನು ಹೆಸರು? ಹಾಂ, ನಮ್ಮ ಕುರಿ ಹಿಂಗೆ ಮಾಡ್ಯಾನವ, ಹಿಂಗೆ ಮಾಡ್ಯಾನವ. ಇಲ್ಲದು ಇದು ಇಲ್ಲಿ ಬಂದೈತಿ ಅದು. ಹಂಗಾಗಬಾರ್ದು, ಸಿರಿಸೈಲ ಹಂಗಾಗಬಾರ್ದು. ಸ ಇದ್ರಾಗ ಸೇರ್ಬೇಕು, ಹಿಂಗೆ ಸೇರ್ಬೇಕು.
ನಾವು ಹಳ್ಳಿ ಹಂಗತೆನ ಮಾಡಿದ್ರಿ.
ಹಾ, ಇಲ್ಲಿ ಎಲ್ಲೋ ಸ ಎಲ್ಲೋ ಥ ಆಗಬಾರ್ದು. ಹೌದಾ? ಹೋಗ್ತೀರಾ? ಹೋಗ್ರಿ ಎಲ್ಲಾರು. ನಾಳೆ ಇವನ್ನ ಸೇಮ್ ಬರ್ಕೊಂಬರ್ರಿ, ಆಟಕ್ಕೆ ಹೋಗ್ರಿ ಎಲ್ಲಾರು.
ಟೀಚರ್, ಟೀಚರ್, ಎಲ್ಲ ಕರೆಕ್ಟ್ ಹಾಕಿ ಬರ್ದೇನ್ರಿ.
ಏನು ಬರ್ದಿ?
ಈಗ ಇದು ಕರೆಕ್ಟ್, ಇದು ಕರೆಕ್ಟ್, ಇದು ಕರೆಕ್ಟ್.
ಎಲ್ಲಿ ಮ್ಯಾಲೆ ಎಲ್ಲಿ ಒಂಬತ್ತು ಕೊಟ್ಟಿದ್ದಿ? ಅತಿಥಿಯೋ ಎಲ್ಲಿ ಬರ್ದಿದ್ದಿ? ಆ ತಾತವಾಗಿತ್ತದು. ತಿ ಬರ್ದಿ.
ಅದಾತು. ಟೀಚರ್, ನೀವ ಕರೆಕ್ಟ್ ಹಾಕಿರಿ ಅವಾಗ.
ಶಾಂತಿ ಒನ್ನು, ಇದು ಕರೆಕ್ಟ್, ಇದು ಕರೆಕ್ಟ್.
ಇನ್ನು ಪ್ರವೀಣ್ ಐತ್ರಿ, ಪವ್ಯ ಅಂತಾರ ಆಗತ್ತಾನ.
ಸ್ಥಾನ ಒಂದು ತಪ್ಪಾಗಿತ್ತು ತಪ್ಪು. ಹ್ಞೂ, ಹಾಂ, ಆಯ್ತು, ಹೋಗು ಹೋಗು ಹೋಗು.
ಇದು ಕರೆಕ್ಟ್ ಐತ್ರಿ. ಕರೆಕ್ಟ್ ಹಾಕ್ತೀನಿ.
ಕಿಟಕಿ ಬಾಗ್ಲ ಹಾಕ್ರಪ್ಪ ಎಲ್ಲಾರು. ಹ್ಞೂ, ಹಾಕು ಬಾಬು. ಅದು ಅಷ್ಟೇ ಬಿಡು, ಅಷ್ಟೇ ಬಿಟ್ಟು ಬಿಡೋದು. ಏ ಕಿಟಕಿ ಬಾಗ್ಲ ಹಾಕ್ ಬರ್ರಿ, ಟೈಮ್ ಆತು.
ಟೀಚರ್ ಏಳನೇ ಬಾರಿ ಅದ ರೀ, ಏಳನೇ ತೋರು ಬಾರಿ ಅದ ಅದಲ್ರಿ.
ಆಪ. ಏನಾತು?
ನಾವ್ ನಾವು ಸುಮ್ಮನಿದ್ದೀವ್ರಿ, ಆಟ ಆಡಿಲ್ಲ, ಆರ್ ಆಟ ಆಡಿಲ್ರಿ.
ಹ್ಞೂ ಹ್ಞೂ
ಆ ಬಾತ್ ಏ ಭಾಳ ಮುಟ್ಬ್ಯಾಡ್ರಿ ಇವ್ರು, ಬಾಳಂಗ ಬರ್ರಿ ಬಿದ್ರ ಬರ್ತೀರ ಅಂತ ಅಂತಾರ್ರಿ.
ಮುಟ್ಬಾರ್ದಂತನ ಸರ್ ಮುಂದೆ ಹೇಳೋಣ, ಸರ್ ಮುಂದೆ ಹೇಳೋಣ.
ಹ್ಞೂ ರೀ.
ಮತ್ತಿನ್ನೇನು?
ನಾವು ಹೊಸ ಬಾಲ್ ತಗೊಂಡ್ರಿ,
ಕಿಟಕಿ ಹಾಕ್ರಿ, ಕಿಟಕಿ, ಟೈಮ್ ಆತು. ಕರಿ ಎಲ್ಲಾರನ್ನು ಕರಿ ಒಳಗೆ.
ನಾವು ಹೊಸ ಬಾಲ್ ತಗೊಂಡ್ರಿ.
ಹಾಪ.
ಚಂದ್ರಿ ಹೊಸ ಬಾಲ್ ರೀ.
ಹಾಂ, ಹೊಸ ಬಾಲ
ಹ್ಞೂ ರೀ.
ಆ ಇವ್ರ ಮನ್ಯಾಗ ಐತಂತ ನೋಡು, ರಾಹುಲ್ ಅವ್ರ ಮನ್ಯಾಗ ಐತಂತ ತರ್ಸು. ಇಲ್ಲಿಗಂದ್ ನಾನು ಒಂದು ಹೊಸ ತರ್ತೀನಿ, ಒಂದು ಬಾಲ್ ತಂದು ಕೊಡ್ತೀನಿ ಅಂತ ತಗೋ ನಿಮ್ಗೆ. ಯಾಕೋ ಒಂದು ಆಡ್ರಿ ಅಂತ ಒಂದು ಹೊಸ ಬಾಲ್, ಹೊಸ ಬಾಲ್ ತಂದು ಕೊಡ್ತೀನಿ ತಗೋ ನಾನು ಒಂದು.
ಬ್ಯಾಡ ಬಿಡ್ರಿಪ್ಪ.
ಅವ್ರು ಮುಟ್ಬೇಡ ಅದನ್ನಂತಾರಂತವ್ರು ಏಳಂತಾರ.
ಆ ಬಾಲ್ ಅಂತೂ ನಾನು ಅದಾರ.
ಹ್ಞೂ, ಅವ್ರದಂತ ಅನ್ನೋದು ಬಾಲ್
ಯಾರು ಬಾಲ್ ಹಳೆದಾರ ಕೊಡ್ಬೇಕಿಲ್ರಿ. ಆತ್ಮಹತ್ಯೆ ಅವ್ರಿಗೆ ಕಟ್ಟಾರ್ರಿ.
ಹಳೆದಾರ ಕೊಡ್ಬೇಕಿಲ್ಲ ಅದ. ಅವ್ರಿಗೆ ಹೇಳೋನು, ಕರ್ಕೊಂಬ ಇಲ್ಲಿ, ಏಳನೇ ಥರ ಕರ್ಕೊಂಬ ಇಲ್ಲಿ ಹೇಳ್ತೇನೆ, ಹೋಗಿ ಕರ್ಕೊಂಬ್ರ
ಬ್ಯಾಡ್ ಬಿಡ್ರಿಪ್ಪ, ಅವ್ರನ್ನ ಅದಕ್ಕೆ ಮಾತಾಡ್ಸಮ್ರಿ?
ಕರ್ಕೊಂಬ, ಒಂದು ಮಾತು ಹೇಳೋನು, ಕರೆದು ಬಾರೋ.
ಬ್ಯಾಡ್ರಿ, ಅವ್ರ ಮಾತಾಡ್ಸೋದ ಬ್ಯಾಡ್ರಿ.
ಬೇಡ
ಹ್ಞೂ ರೀ.
ಓಪ ಬಾಗಲಾತ ಯಾಕೆಲ್ಲ ಕಿಟಕಿ ಹಾಕ್ರಿ.
ಅವ್ರನ್ನ ಮಾತಾಡ್ಸಿದ್ರು ನಮ್ ಬುದ್ಧಿ ಬರಲ್ಲ ನೋಡ್ರಿ.
ಬುದ್ಧಿ ಬರೋದಿಲ್ಲಂತೀಯ?
ಇನ್ನ ನಾವ ತಂದು ಆಡಿದ್ರೆ ಬೇಸ್ರಿ ಅವ್ರು.
ನಾನು ಒಂದು ತರ್ತೀನಿ ತಗೋ ನಿಮ್ಗೆ, ಎಲ್ಲಾರು ನಡ್ಬರ್ಕ. ಆ ಇವ್ರ ಮನ್ಯಾಗ ಐತಿ ನೋಡ್ರಿ, ರಾಹುಲ್ ಅವ್ರ ಮನ್ಯಾಗ.
ಟೀಚರ್ರಿ ಅದು ಅಲ್ರಿ, ಜಾತ್ರೆಗೆ ಬರ್ತಾನ ನೋಡ್ರಿ ಈಗ ರೀ.
ಹ್ಞೂ, ಯಾವ ಜಾತ್ರೆ?
ಇದು ಕಮ್ಮತಿಗೆ ಜಾತ್ರೆ, ಒಳ್ಳೆ ಸುಂಬಿಬಾಯಿ ಜಾತ್ರೆ ಐತ್ರಿ.
ಹಾಂ, ಒಂದು ಕೆಲಸ ಮಾಡ್ರಿ, ಯಾರ ನೀವು ಕಮತಿಗೆ ಜಾತ್ರೆಗೆ ತೊಗೊಂಬರ್ರಿ, ನಾ ರೊಕ್ಕ ಕೊಡ್ತೀನಿ.
ಟೀಚರ್ರಿ ಬಾಬು ಅವ್ರಿ ಒಳ್ಳೆ ಹುಲಿಗೆಪ್ರಿ ಅಂಗಡಿ ಇಟ್ಟಾರ್ರಿ ಅಲ್ಲೇ ರೀ.
ಹ್ಞೂ,
ನಮ್ಮ ಕಡೆ ಅದಾವ್ರಿ ವಾಲಿಬಾಲ್.
ಹೌದಾ? ಎಷ್ಟು ರೂಪಾಯಿ ಒಂದಂತದು?
ಯಾರ್ರಿ? ನೂರ ಐವತ್ತು.
ನೂರ ಐವತ್ತಂತ ಒಂದು ಕೊಡು ಅಂತೇಳಿ ನಿಮ್ಮ ಅಪ್ಪರಿಗೆ ನಾ ರೊಕ್ಕ ಕೊಡ್ತೀನಿ, ನಮ್ಮ ಹುಡುಗರಿಗೆ.
ಎಂತ ಬಾಬಿ ಎಂತ ವಾಲಿಬಾಲ್
ಹ್ಞೂ, ನಿಮ್ಮ ಮನ್ಯಾಗ ಅದಾವನ? ಮನ್ಯಾಗ ಅದಾವನ?
ಮನ್ಯಾಗ ಇಲ್ರಿ, ಅಂಗಡಿಯಾಗ ಇರ್ತಾರ್ರಿ, ಕಮ್ಮತಿಯಾಗ ಬರ್ತಾರ.
ಎಂದ ಬರ್ತಾರೆ ನಿಮ್ಮ ಮನ್ಯಾಗ? ನಿಮ್ಮ ಎಂದ ಬರ್ತಾರೆ ನಿಮ್ಮ ಅಪ್ಪಾರ?
ಯಾರಿ ಹಂಗನ್ರಿ, ಕಮ್ಮತಿಯಾಗ ಬರ್ತಾನ.
ಎಂದ ಬರ್ತಾರ? ಅವ್ರ ಅವ್ವಾರು ಬರಲಿ, ಒಂದು ಒಂದು ಬಾಲ್ ಕೊಡು ಅಂತ ಹೇಳು, ರೊಕ್ಕ ಕೊಡ್ತೀನಿ ನಾನು. ಒಂದು ಬಾಲ್ ಕೊಡ್ಸುನ್ ತಗೋ ನಿಮ್ಗೆ ಎಲ್ಲರಿಗೆ ಆಡ್ಸ ಆಡಕ ಆಯ್ತಾ?
ಆಡು ಯಾರು ಬಾತಲ್ಲ ಅಂದ್ರು ಹಳೇದಾರ ಕೊಡ್ಬೇಕಿಲ್ರಿ.
ಅವ್ರು ತಿಳ್ಕೊಬೇಕದನ್ನ,
ಯಾರು ಸರ್ ಅದು ಹೊಡೆದತ್ತಂತ ಇನ್ನೊಂದ್ ತಂದಾರ್ರಿ.
ಅದು ಅವ್ರು ತಿಳ್ಕೊಬೇಕು. ಬಾಗ್ಲ ಹಾಕ್ರಿ, ಬೇಡ ಕಿಟಕಿ ಹಾಕ್ರಿ,
ಅದು ಏನೋ ಚಲೋ ಐತ್ರಿ ಆ ಬಾಲ್.
ಕಿಟಕಿ ಹಾಕ್ರಿಪ್ಪ ಎಲ್ಲಾರು, ಓಡಬ ಟೈಮ್ ಆತು. ನಡಿ ಹೋಗು ನಡಿ. ಏನು ಮಾಡೋದು? ತೋ ಲೆಕ್ ಚಲೋ ಮುಸ್ತಫ, ಬಾಟ್ಲಿ ಲೆಕ್ ಚಲೋ, ಟೇಬಲ್ ಹಚ್ಚ ಕಡೆ ತೋ ನಡ್ರಿ, ಬರ್ರಿ. ಇದೇನಿದು? ಇದೇ ಆಟ ಇದು ಟ್ರ ಅನ್ನೋದು ಫ್ಯಾಕ್ಟ್ರಿ ಆಟ.
ಟ್ರ್ಯಾಕ್ಟ್ರಿ.
ಓಹೋ, ಆಡ್ರಿ ಆಡ್ರಿ.
ಟೀಚರ್ ಕೊಡಿ.
ಹಾಂ, ಹಾಂ ಹಾಂ ಏ ಬಿದ್ರೆ ಏನ್ ಮಾಡ್ತೀರಪ್ಪ? ಏಯ್ ಇಲ್ಲಿ ಇದು ಎಲ್ಲೋ ಸ್ವಲ್ಪ ಇದಿಲ್ಲಲ್ಲೋ ನಿನಗ. ಬೇಡಪ್ಪ, ಅದು ಟ್ಯಾಕ್ಟ್ರಿ ಆಟ ಬೇಡ ನಮ್ಗೆ, ಬೇಡ, ಆ ಆಟ ಬೇಡ ನಮ್ಗೆ. ಬೇಡಪ್ಪ, ಆ ಆಟ ಬೇಡ. ಕಿವಿ ಹಾಕ. ಏಯ್ ಏಯ್ ನಡೆ ನಡೆ, ಏ ನಡಿ, ಇದು ನಡಿ. ಏ ಬರಲೇ ಹೇಳ್ತಾರ ಬರಲೇ.
ಇವ್ರಲ್ರಿ.
ಹ್ಮ್ ಏ ಇವ್ರಿಗೊಂದ್ ದಿವ್ಸ ಕೊಡ್ರಿ ಬಾಲ, ಇವ್ರಿಗೊಂದ್ ದಿವ್ಸ ಬಾಲ್ ಕೊಡ್ರಿ, ನಾಳೆ ಕೊಡ್ರಿ. ಒಂದ್ ದಿವ್ಸ ಮೂರು ಕ್ಲಾಸ್ನ ಒಂದೊಂದ್ ದಿವ್ಸ ಆಡ್ರಿ. ಹಾ ಅಲ್ಲ, ಒಟ್ಟು ಒಂದೊಂದ್ ದಿವ್ಸ. ಇವತ್ತು ಯಾವ ವಾರ? ಇವತ್ತ ಗುರುವಾರ. ಏ ಪ್ರತಿ ಶುಕ್ರವಾರ ನೀವು, ಪ್ರತಿ ಗುರುವಾರ ನೀವು, ಪ್ರತಿ ಬುಧವಾರ ಐದನೇ ಆರನೇ ತವರು. ಇವ್ರಿಗೆ ಲಾಸ್ಟ್ ನಾಳೆಗೆ ನಡಿ ಆಡ್ರಿ. ಏಯೋ ದೇವ್ರೇ, ಒಲೆಪನ ಸುದ್ದಿ. ಇದು ಯಾ ಆಟ ಇದು? ಇದು ಆಟ ಇದು? ಒಲೆಪನ ಸುದ್ದಿ. ಹೋಗಪ್ಪ.
ಹೇಳಿದ್ರು ಬರವಲ್ತ್ರಿ.